ಎರಡೇ ವರ್ಷದಲ್ಲಿ ಕಿತ್ತು ಹೋದ ಹೊಸ ಸೇತುವೆ. ಸಂಬರಗಿ ಆಜೂರು ಗ್ರಾಮದ ಸಂಪರ್ಕ ಸೇತುವೆ ಸಂಪೂರ್ಣವಾಗಿ ಕುಸಿತವಾಗಿದೆ. 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಸೇತುವೆಯನ್ನ ನಿರ್ಮಾಣ ಮಾಡಲಾಗಿತ್ತು. ಮಹಾಮಳೆಗೆ ಉಕ್ಕಿ ಹರಿತಾ ಇರುವಂತಹ ಅಗ್ರಾಣಿ ಹಳ್ಳ ನೀರಿನ ರಭಸಕ್ಕೆ ಸೇತುವೆ ಸಂಪೂರ್ಣವಾಗಿ ಕಿತ್ತು ಹೋಗಿದೆ. ಗ್ರಾಮಸ್ಥರು ಪರದಾಟವನ್ನು ನಡೆಸ್ತಾ ಇದ್ದಾರೆ. ಅವೈಜ್ಞಾನಿಕ ಕಾಮಗಾರಿ ಅಂತ ಒಂದ್ ಕಡೆ ಸ್ಥಳೀಯರು ಆರೋಪವನ್ನ ಮಾಡ್ತಾ ಇದ್ದಾರೆ. ನೋಡಿ, ಹೊಸ ಸೇತುವೆಯನ್ನ ನಿರ್ಮಾಣ ಮಾಡಲಾಗಿತ್ತು. ನಿರ್ಮಾಣ ಮಾಡಿ 2 ವರ್ಷ ಆಗಿದೆ. ಈಗ ಆ ಸೇತುವೆ ಕಿತ್ತು ಹೋಗಿದೆ ಸಂಪೂರ್ಣವಾಗಿ. ನೀರಿನ ರಭಸಕ್ಕೆ ಸೇತುವೆ ಕೊಚ್ಚಿ ಹೋಗಿರೋದು ಆ ದೃಶ್ಯವನ್ನು ಕೂಡ ಗಮನಿಸ್ತಾ ಇದ್ದೀರಾ. ಹೊಸ ಸೇತುವೆಯನ್ನ ನಿರ್ಮಾಣ ಮಾಡಿದ್ರು 2 ವರ್ಷದ ಹಿಂದೆ. ಸೇತುವೆ ನಿರ್ಮಾಣ ಮಾಡಿ 2 ವರ್ಷ ಆಗಿದೆ. ಆದರೆ 2 ವರ್ಷಕ್ಕೆ ಆ ಸೇತುವೆ ಕೊಚ್ಕೊಂಡು ಹೋಗಿರೋದು. 50 ಲಕ್ಷದಲ್ಲಿ ಈ ಒಂದು ಸೇತುವೆಯನ್ನ ನಿರ್ಮಾಣ ಮಾಡಲಾಗಿತ್ತು. 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಹೊಸ ಸೇತುವೆಯನ್ನ ನಿರ್ಮಾಣ ಮಾಡಿದ್ರು. ಇದು ಸಂಬರಗಿ ಮತ್ತು ಆಜೂರು ಗ್ರಾಮದ ಸಂಪರ್ಕ ಸೇತುವೆ. ಈಗ ಸಂಪರ್ಕ ಸೇತುವೆ ಸಂಪೂರ್ಣವಾಗಿ ಕಟ್ಟಾಗಿದೆ.
ಈಗ ಸರ್ವಸಾಧಾರಣ ಈಗ ಫುಲ್ ಆಗಿ ಒಂದು 1.5 ವರ್ಷ ಆಯ್ತು ರೀ. 1.5 ವರ್ಷ ಆದ ನಂತರ ಈಗ ಎಲ್ಲ ಉಸ್ಕ ಮಣ್ಣನ ಹಾಕಿ ಇದ್ರಾಗ ಮುಚ್ಚಾರ್ರಿ ನಾವು. ಮ್ಯಾಗನ ಡಾಂಬ್ರಿ ಮಾಡಿಲ್ಲ, ಏನು ಮಾಡಿಲ್ಲ. ಈಗ 2 ಸಲ ನೀರು ಬಂದ್ರೆ ಹೋದ ಸಲನೂ ಹಂಗಾಯ್ತು, ಈ ಸಲನೂ ಪೂರಾ ಎಲ್ಲ ಕಿತ್ತೋಗೈತ್ರಿ. ಪೂರಾ ಸಲ ಕಿತ್ತೋಗಿ ಈ ಸೈಡ್ ಎಲ್ಲ ಸಾಲಿ ಹುಡುಗರು, ರೈತರು ಎಲ್ಲರಿಗೂ ಹೋಗ್ಲಿಕ್ಕೆಲ್ಲ ಅಡಚಣೆ ಆಗೈತ್ರಿ ಈಗ ಸದ್ಯ. ಈಗ ಇವತ್ತ ಇದು ಕೆಲಸ ಆಗಬೇಕು. ಎಲ್ಲರೂ ಇದ್ರ ಎಲ್ಲರಿಗೆ ಗಮನಕ್ಕೆ ತಂದು ಅಧಿಕಾರಿ.
ಎರಡೇ ವರ್ಷದಲ್ಲಿ ಕಿತ್ತು ಹೋದ ಹೊಸ ಸೇತುವೆ. ಸಂಬರಗಿ ಆಜೂರು ಗ್ರಾಮದ ಸಂಪರ್ಕ ಸೇತುವೆ ಸಂಪೂರ್ಣವಾಗಿ ಕುಸಿತವಾಗಿದೆ. 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಸೇತುವೆಯನ್ನ ನಿರ್ಮಾಣ ಮಾಡಲಾಗಿತ್ತು. ಮಹಾಮಳೆಗೆ ಉಕ್ಕಿ ಹರಿತಾ ಇರುವಂತಹ ಅಗ್ರಾಣಿ ಹಳ್ಳ ನೀರಿನ ರಭಸಕ್ಕೆ ಸೇತುವೆ ಸಂಪೂರ್ಣವಾಗಿ ಕಿತ್ತು ಹೋಗಿದೆ. ಗ್ರಾಮಸ್ಥರು ಪರದಾಟವನ್ನು ನಡೆಸ್ತಾ ಇದ್ದಾರೆ. ಅವೈಜ್ಞಾನಿಕ ಕಾಮಗಾರಿ ಅಂತ ಒಂದ್ ಕಡೆ ಸ್ಥಳೀಯರು ಆರೋಪವನ್ನು ಮಾಡ್ತಾ ಇದ್ದಾರೆ. ನೋಡಿ, ಹೊಸ ಸೇತುವೆಯನ್ನ ನಿರ್ಮಾಣ ಮಾಡಲಾಗಿತ್ತು. ನಿರ್ಮಾಣ ಮಾಡಿ 2 ವರ್ಷ ಆಗಿದೆ. ಈಗ ಆ ಸೇತುವೆ ಕಿತ್ತು ಹೋಗಿದೆ ಸಂಪೂರ್ಣವಾಗಿ. ನೀರಿನ ರಭಸಕ್ಕೆ ಸೇತುವೆ ಕೊಚ್ಚಿ ಹೋಗಿರೋದು ಆ ದೃಶ್ಯವನ್ನು ಕೂಡ ಗಮನಿಸ್ತಾ ಇದ್ದೀರಾ. ಹೊಸ ಸೇತುವೆಯನ್ನ ನಿರ್ಮಾಣ ಮಾಡಿದ್ರು 2 ವರ್ಷದ ಹಿಂದೆ. ಸೇತುವೆ ನಿರ್ಮಾಣ ಮಾಡಿ 2 ವರ್ಷ ಆಗಿದೆ. ಆದರೆ 2 ವರ್ಷಕ್ಕೆ ಆ ಸೇತುವೆ ಕೊಚ್ಕೊಂಡು ಹೋಗಿರೋದು. 50 ಲಕ್ಷದಲ್ಲಿ ಈ ಒಂದು ಸೇತುವೆಯನ್ನ ನಿರ್ಮಾಣ ಮಾಡಲಾಗಿತ್ತು. 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಹೊಸ ಸೇತುವೆಯನ್ನ ನಿರ್ಮಾಣ ಮಾಡಿದ್ರು. ಇದು ಸಂಬರಗಿ ಮತ್ತು ಆಜೂರು ಗ್ರಾಮದ ಸಂಪರ್ಕ ಸೇತುವೆ. ಈಗ ಸಂಪರ್ಕ ಸೇತುವೆ ಸಂಪೂರ್ಣವಾಗಿ ಕಟ್ಟಾಗಿದೆ.
ಈಗ ಸರ್ವಸಾಧಾರಣ ಈಗ ಫುಲ್ ಆಗಿ ಒಂದು 1.5 ವರ್ಷ ಆಯ್ತು ರೀ. 1.5 ವರ್ಷ ಆದ ನಂತರ ಈಗ ಎಲ್ಲ ಉಸ್ಕ ಮಣ್ಣನ ಹಾಕಿ ಇದ್ರಾಗ ಮುಚ್ಚಾರ್ರಿ ನಾವು. ಮ್ಯಾಗನ ಡಾಂಬ್ರಿ ಮಾಡಿಲ್ಲ, ಏನು ಮಾಡಿಲ್ಲ. ಈಗ 2 ಸಲ ನೀರು ಬಂದ್ರೆ ಹೋದ ಸಲನೂ ಹಂಗಾಯ್ತು, ಈ ಸಲನೂ ಪೂರಾ ಎಲ್ಲ ಕಿತ್ತೋಗೈತ್ರಿ. ಪೂರಾ ಸಲ ಕಿತ್ತೋಗಿ ಈ ಸೈಡ್ ಎಲ್ಲ ಸಾಲಿ ಹುಡುಗರು, ರೈತರು ಎಲ್ಲರಿಗೂ ಹೋಗ್ಲಿಕ್ಕೆಲ್ಲ ಅಡಚಣೆ ಆಗೈತ್ರಿ ಈಗ ಸದ್ಯ. ಈಗ ಇವತ್ತ ಇದು ಕೆಲಸ ಆಗಬೇಕು. ಎಲ್ಲರೂ ಇದ್ರ ಎಲ್ಲರಿಗೆ ಗಮನಕ್ಕೆ ತಂದು ಅಧಿಕಾರಿ.
ಎರಡೇ ವರ್ಷದಲ್ಲಿ ಕಿತ್ತು ಹೋದ ಹೊಸ ಸೇತುವೆ. ಸಂಬರಗಿ ಆಜೂರು ಗ್ರಾಮದ ಸಂಪರ್ಕ ಸೇತುವೆ ಸಂಪೂರ್ಣವಾಗಿ ಕುಸಿತವಾಗಿದೆ. 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಸೇತುವೆಯನ್ನ ನಿರ್ಮಾಣ ಮಾಡಲಾಗಿತ್ತು. ಮಹಾಮಳೆಗೆ ಉಕ್ಕಿ ಹರಿತಾ ಇರುವಂತಹ ಅಗ್ರಾಣಿ ಹಳ್ಳ ನೀರಿನ ರಭಸಕ್ಕೆ ಸೇತುವೆ ಸಂಪೂರ್ಣವಾಗಿ ಕಿತ್ತು ಹೋಗಿದೆ. ಗ್ರಾಮಸ್ಥರು ಪರದಾಟವನ್ನು ನಡೆಸ್ತಾ ಇದ್ದಾರೆ. ಅವೈಜ್ಞಾನಿಕ ಕಾಮಗಾರಿ ಅಂತ ಒಂದ್ ಕಡೆ ಸ್ಥಳೀಯರು ಆರೋಪವನ್ನ ಮಾಡ್ತಾ ಇದ್ದಾರೆ. ನೋಡಿ, ಹೊಸ ಸೇತುವೆಯನ್ನ ನಿರ್ಮಾಣ ಮಾಡಲಾಗಿತ್ತು. ನಿರ್ಮಾಣ ಮಾಡಿ 2 ವರ್ಷ ಆಗಿದೆ. ಈಗ ಆ ಸೇತುವೆ ಕಿತ್ತು ಹೋಗಿದೆ ಸಂಪೂರ್ಣವಾಗಿ. ನೀರಿನ ರಭಸಕ್ಕೆ ಸೇತುವೆ ಕೊಚ್ಚಿ ಹೋಗಿರೋದು ಆ ದೃಶ್ಯವನ್ನು ಕೂಡ ಗಮನಿಸ್ತಾ ಇದ್ದೀರಾ. ಹೊಸ ಸೇತುವೆಯನ್ನ ನಿರ್ಮಾಣ ಮಾಡಿದ್ರು 2 ವರ್ಷದ ಹಿಂದೆ. ಸೇತುವೆ ನಿರ್ಮಾಣ ಮಾಡಿ 2 ವರ್ಷ ಆಗಿದೆ. ಆದರೆ 2 ವರ್ಷಕ್ಕೆ ಆ ಸೇತುವೆ ಕೊಚ್ಕೊಂಡು ಹೋಗಿರೋದು. 50 ಲಕ್ಷದಲ್ಲಿ ಈ ಒಂದು ಸೇತುವೆಯನ್ನ ನಿರ್ಮಾಣ ಮಾಡಲಾಗಿತ್ತು. 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಹೊಸ ಸೇತುವೆಯನ್ನ ನಿರ್ಮಾಣ ಮಾಡಿದ್ರು. ಇದು ಸಂಬರಗಿ ಮತ್ತು ಆಜೂರು ಗ್ರಾಮದ ಸಂಪರ್ಕ ಸೇತುವೆ. ಈಗ ಸಂಪರ್ಕ ಸೇತುವೆ ಸಂಪೂರ್ಣವಾಗಿ ಕಟ್ಟಾಗಿದೆ.
ಈಗ ಸರ್ವಸಾಧಾರಣ ಈಗ ಫುಲ್ ಆಗಿ ಒಂದು 1.5 ವರ್ಷ ಆಯ್ತು ರೀ. 1.5 ವರ್ಷ ಆದ ನಂತರ ಈಗ ಎಲ್ಲ ಉಸ್ಕ ಮಣ್ಣನ ಹಾಕಿ ಇದ್ರಾಗ ಮುಚ್ಚಾರ್ರಿ ನಾವು. ಮ್ಯಾಗನ ಡಾಂಬ್ರಿ ಮಾಡಿಲ್ಲ, ಏನು ಮಾಡಿಲ್ಲ. ಈಗ 2 ಸಲ ನೀರು ಬಂದ್ರೆ ಹೋದ ಸಲನೂ ಹಂಗಾಯ್ತು, ಈ ಸಲನೂ ಪೂರಾ ಎಲ್ಲ ಕಿತ್ತೋಗೈತ್ರಿ. ಪೂರಾ ಸಲ ಕಿತ್ತೋಗಿ ಈ ಸೈಡ್ ಎಲ್ಲ ಸಾಲಿ ಹುಡುಗರು, ರೈತರು ಎಲ್ಲರಿಗೂ ಹೋಗ್ಲಿಕ್ಕೆಲ್ಲ ಅಡಚಣೆ ಆಗೈತ್ರಿ ಈಗ ಸದ್ಯ. ಈಗ ಇವತ್ತ ಇದು ಕೆಲಸ ಆಗಬೇಕು. ಎಲ್ಲರೂ ಇದ್ರ ಎಲ್ಲರಿಗೆ ಗಮನಕ್ಕೆ ತಂದು ಅಧಿಕಾರಿ.
ಎರಡೇ ವರ್ಷದಲ್ಲಿ ಕಿತ್ತು ಹೋದ ಹೊಸ ಸೇತುವೆ. ಸಂಬರಗಿ ಆಜೂರು ಗ್ರಾಮದ ಸಂಪರ್ಕ ಸೇತುವೆ ಸಂಪೂರ್ಣವಾಗಿ ಕುಸಿತವಾಗಿದೆ. 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಸೇತುವೆಯನ್ನ ನಿರ್ಮಾಣ ಮಾಡಲಾಗಿತ್ತು. ಮಹಾಮಳೆಗೆ ಉಕ್ಕಿ ಹರಿತಾ ಇರುವಂತಹ ಅಗ್ರಾಣಿ ಹಳ್ಳ ನೀರಿನ ರಭಸಕ್ಕೆ ಸೇತುವೆ ಸಂಪೂರ್ಣವಾಗಿ ಕಿತ್ತು ಹೋಗಿದೆ. ಗ್ರಾಮಸ್ಥರು ಪರದಾಟವನ್ನು ನಡೆಸ್ತಾ ಇದ್ದಾರೆ. ಅವೈಜ್ಞಾನಿಕ ಕಾಮಗಾರಿ ಅಂತ ಒಂದ್ ಕಡೆ ಸ್ಥಳೀಯರು ಆರೋಪವನ್ನು ಮಾಡ್ತಾ ಇದ್ದಾರೆ. ನೋಡಿ, ಹೊಸ ಸೇತುವೆಯನ್ನ ನಿರ್ಮಾಣ ಮಾಡಲಾಗಿತ್ತು. ನಿರ್ಮಾಣ ಮಾಡಿ 2 ವರ್ಷ ಆಗಿದೆ. ಈಗ ಆ ಸೇತುವೆ ಕಿತ್ತು ಹೋಗಿದೆ ಸಂಪೂರ್ಣವಾಗಿ. ನೀರಿನ ರಭಸಕ್ಕೆ ಸೇತುವೆ ಕೊಚ್ಚಿ ಹೋಗಿರೋದು ಆ ದೃಶ್ಯವನ್ನು ಕೂಡ ಗಮನಿಸ್ತಾ ಇದ್ದೀರಾ. ಹೊಸ ಸೇತುವೆಯನ್ನ ನಿರ್ಮಾಣ ಮಾಡಿದ್ರು 2 ವರ್ಷದ ಹಿಂದೆ. ಸೇತುವೆ ನಿರ್ಮಾಣ ಮಾಡಿ 2 ವರ್ಷ ಆಗಿದೆ. ಆದರೆ 2 ವರ್ಷಕ್ಕೆ ಆ ಸೇತುವೆ ಕೊಚ್ಕೊಂಡು ಹೋಗಿರೋದು. 50 ಲಕ್ಷದಲ್ಲಿ ಈ ಒಂದು ಸೇತುವೆಯನ್ನ ನಿರ್ಮಾಣ ಮಾಡಲಾಗಿತ್ತು. 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಹೊಸ ಸೇತುವೆಯನ್ನ ನಿರ್ಮಾಣ ಮಾಡಿದ್ರು. ಇದು ಸಂಬರಗಿ ಮತ್ತು ಆಜೂರು ಗ್ರಾಮದ ಸಂಪರ್ಕ ಸೇತುವೆ. ಈಗ ಸಂಪರ್ಕ ಸೇತುವೆ ಸಂಪೂರ್ಣವಾಗಿ ಕಟ್ಟಾಗಿದೆ.
ಈಗ ಸರ್ವಸಾಧಾರಣ ಈಗ ಫುಲ್ ಆಗಿ ಒಂದು 1.5 ವರ್ಷ ಆಯ್ತು ರೀ. 1.5 ವರ್ಷ ಆದ ನಂತರ ಈಗ ಎಲ್ಲ ಉಸ್ಕ ಮಣ್ಣನ ಹಾಕಿ ಇದ್ರಾಗ ಮುಚ್ಚಾರ್ರಿ ನಾವು. ಮ್ಯಾಗನ ಡಾಂಬ್ರಿ ಮಾಡಿಲ್ಲ, ಏನು ಮಾಡಿಲ್ಲ. ಈಗ 2 ಸಲ ನೀರು ಬಂದ್ರೆ ಹೋದ ಸಲನೂ ಹಂಗಾಯ್ತು, ಈ ಸಲನೂ ಪೂರಾ ಎಲ್ಲ ಕಿತ್ತೋಗೈತ್ರಿ. ಪೂರಾ ಸಲ ಕಿತ್ತೋಗಿ ಈ ಸೈಡ್ ಎಲ್ಲ ಸಾಲಿ ಹುಡುಗರು, ರೈತರು ಎಲ್ಲರಿಗೂ ಹೋಗ್ಲಿಕ್ಕೆಲ್ಲ ಅಡಚಣೆ ಆಗೈತ್ರಿ ಈಗ ಸದ್ಯ. ಈಗ ಇವತ್ತ ಇದು ಕೆಲಸ ಆಗಬೇಕು. ಎಲ್ಲರೂ ಇದ್ರ ಎಲ್ಲ.
ಎರಡೇ ವರ್ಷದಲ್ಲಿ ಕಿತ್ತು ಹೋದ ಹೊಸ ಸೇತುವೆ. ಸಂಬರಗಿ ಆಜೂರು ಗ್ರಾಮದ ಸಂಪರ್ಕ ಸೇತುವೆ ಸಂಪೂರ್ಣವಾಗಿ ಕುಸಿತವಾಗಿದೆ. 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಸೇತುವೆಯನ್ನ ನಿರ್ಮಾಣ ಮಾಡಲಾಗಿತ್ತು. ಮಹಾಮಳೆಗೆ ಉಕ್ಕಿ ಹರಿತಾ ಇರುವಂತಹ ಅಗ್ರಾಣಿ ಹಳ್ಳ ನೀರಿನ ರಭಸಕ್ಕೆ ಸೇತುವೆ ಸಂಪೂರ್ಣವಾಗಿ ಕಿತ್ತು ಹೋಗಿದೆ. ಗ್ರಾಮಸ್ಥರು ಪರದಾಟವನ್ನು ನಡೆಸ್ತಾ ಇದ್ದಾರೆ. ಅವೈಜ್ಞಾನಿಕ ಕಾಮಗಾರಿ ಅಂತ ಒಂದ್ ಕಡೆ ಸ್ಥಳೀಯರು ಆರೋಪವನ್ನ ಮಾಡ್ತಾ ಇದ್ದಾರೆ. ನೋಡಿ, ಹೊಸ ಸೇತುವೆಯನ್ನ ನಿರ್ಮಾಣ ಮಾಡಲಾಗಿತ್ತು. ನಿರ್ಮಾಣ ಮಾಡಿ 2 ವರ್ಷ ಆಗಿದೆ. ಈಗ ಆ ಸೇತುವೆ ಕಿತ್ತು ಹೋಗಿದೆ ಸಂಪೂರ್ಣವಾಗಿ. ನೀರಿನ ರಭಸಕ್ಕೆ ಸೇತುವೆ ಕೊಚ್ಚಿ ಹೋಗಿರೋದು. ಆ ದೃಶ್ಯವನ್ನು ಕೂಡ ಗಮನಿಸ್ತಾ ಇದ್ದೀರಾ. ಹೊಸ ಸೇತುವೆಯನ್ನ ನಿರ್ಮಾಣ ಮಾಡಿದ್ರು 2 ವರ್ಷದ ಹಿಂದೆ. ಸೇತುವೆ ನಿರ್ಮಾಣ ಮಾಡಿ 2 ವರ್ಷ ಆಗಿದೆ. ಆದರೆ 2 ವರ್ಷಕ್ಕೆ ಆ ಸೇತುವೆ ಕೊಚ್ಕೊಂಡು ಹೋಗಿರೋದು. 50 ಲಕ್ಷದಲ್ಲಿ ಈ ಒಂದು ಸೇತುವೆಯನ್ನ ನಿರ್ಮಾಣ ಮಾಡಲಾಗಿತ್ತು. 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಹೊಸ ಸೇತುವೆಯನ್ನ ನಿರ್ಮಾಣ ಮಾಡಿದ್ರು. ಇದು ಸಂಬರಗಿ ಮತ್ತು ಆಜೂರು ಗ್ರಾಮದ ಸಂಪರ್ಕ ಸೇತುವೆ. ಈಗ ಸಂಪರ್ಕ ಸೇತುವೆ ಸಂಪೂರ್ಣವಾಗಿ ಕಟ್ಟಾಗಿದೆ.
ಈಗ ಸರ್ವಸಾಧಾರಣ ಈಗ ಫುಲ್ ಆಗಿ ಒಂದು 1.5 ವರ್ಷ ಆಯ್ತು ರೀ. 1.5 ವರ್ಷ ಆದ ನಂತರ ಈಗ ಎಲ್ಲ ಉಸ್ಕ ಮಣ್ಣನ ಹಾಕಿ ಇದ್ರಾಗ ಮುಚ್ಚಾರ್ರಿ ನಾವು. ಮ್ಯಾಗನ ಡಾಂಬ್ರಿ ಮಾಡಿಲ್ಲ, ಏನು ಮಾಡಿಲ್ಲ. ಈಗ 2 ಸಲ ನೀರು ಬಂದ್ರೆ ಹೋದ ಸಲನೂ ಹಂಗಾಯ್ತು, ಈ ಸಲನೂ ಪೂರಾ ಎಲ್ಲ ಕಿತ್ತೋಗೈತ್ರಿ. ಪೂರಾ ಸಲ ಕಿತ್ತೋಗಿ ಈ ಸೈಡ್ ಎಲ್ಲ ಸಾಲಿ ಹುಡುಗರು, ರೈತರು ಎಲ್ಲರಿಗೂ ಹೋಗ್ಲಿಕ್ಕೆಲ್ಲ ಅಡಚಣೆ ಆಗೈತ್ರಿ. ಈಗ ಸದ್ಯ ಈಗ ಇವತ್ತ ಇದು ಕೆಲಸ ಆಗಬೇಕು. ಎಲ್ಲರೂ ಇದ್ರ ಎಲ್ಲರಿಗೆ ಗಮನಕ್ಕೆ ತಂದು ಅಧಿಕಾರಿ.
ಎರಡೇ ವರ್ಷದಲ್ಲಿ ಕಿತ್ತು ಹೋದ ಹೊಸ ಸೇತುವೆ. ಸಂಬರಗಿ ಆಜೂರು ಗ್ರಾಮದ ಸಂಪರ್ಕ ಸೇತುವೆ ಸಂಪೂರ್ಣವಾಗಿ ಕುಸಿತವಾಗಿದೆ. 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಸೇತುವೆಯನ್ನ ನಿರ್ಮಾಣ ಮಾಡಲಾಗಿತ್ತು. ಮಹಾಮಳೆಗೆ ಉಕ್ಕಿ ಹರಿತಾ ಇರುವಂತಹ ಅಗ್ರಾಣಿ ಹಳ್ಳ ನೀರಿನ ರಭಸಕ್ಕೆ ಸೇತುವೆ ಸಂಪೂರ್ಣವಾಗಿ ಕಿತ್ತು ಹೋಗಿದೆ. ಗ್ರಾಮಸ್ಥರು ಪರದಾಟವನ್ನು ನಡೆಸ್ತಾ ಇದ್ದಾರೆ. ಅವೈಜ್ಞಾನಿಕ ಕಾಮಗಾರಿ ಅಂತ ಒಂದ್ ಕಡೆ ಸ್ಥಳೀಯರು ಆರೋಪವನ್ನು ಮಾಡ್ತಾ ಇದ್ದಾರೆ. ನೋಡಿ, ಹೊಸ ಸೇತುವೆಯನ್ನ ನಿರ್ಮಾಣ ಮಾಡಲಾಗಿತ್ತು. ನಿರ್ಮಾಣ ಮಾಡಿ 2 ವರ್ಷ ಆಗಿದೆ. ಈಗ ಆ ಸೇತುವೆ ಕಿತ್ತು ಹೋಗಿದೆ ಸಂಪೂರ್ಣವಾಗಿ. ನೀರಿನ ರಭಸಕ್ಕೆ ಸೇತುವೆ ಕೊಚ್ಚಿ ಹೋಗಿರೋದು. ಆ ದೃಶ್ಯವನ್ನು ಕೂಡ ಗಮನಿಸ್ತಾ ಇದ್ದೀರಾ. ಹೊಸ ಸೇತುವೆಯನ್ನ ನಿರ್ಮಾಣ ಮಾಡಿದ್ರು 2 ವರ್ಷದ ಹಿಂದೆ. ಸೇತುವೆ ನಿರ್ಮಾಣ ಮಾಡಿ 2 ವರ್ಷ ಆಗಿದೆ. ಆದರೆ 2 ವರ್ಷಕ್ಕೆ ಆ ಸೇತುವೆ ಕೊಚ್ಕೊಂಡು ಹೋಗಿರೋದು. 50 ಲಕ್ಷದಲ್ಲಿ ಈ ಒಂದು ಸೇತುವೆಯನ್ನ ನಿರ್ಮಾಣ ಮಾಡಲಾಗಿತ್ತು. 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಹೊಸ ಸೇತುವೆಯನ್ನ ನಿರ್ಮಾಣ ಮಾಡಿದ್ರು. ಇದು ಸಂಬರಗಿ ಮತ್ತು ಆಜೂರು ಗ್ರಾಮದ ಸಂಪರ್ಕ ಸೇತುವೆ. ಈಗ ಸಂಪರ್ಕ ಸೇತುವೆ ಸಂಪೂರ್ಣವಾಗಿ ಕಟ್ಟಾಗಿದೆ.
ಈಗ ಸರ್ವಸಾಧಾರಣ ಈಗ ಫುಲ್ ಆಗಿ ಒಂದು 1.5 ವರ್ಷ ಆಯ್ತು ರೀ. 1.5 ವರ್ಷ ಆದ ನಂತರ ಈಗ ಎಲ್ಲ ಉಸ್ಕ ಮಣ್ಣನ ಹಾಕಿ ಇದ್ರಾಗ ಮುಚ್ಚಾರ್ರಿ ನಾವು. ಮ್ಯಾಗನ ಡಾಂಬ್ರಿ ಮಾಡಿಲ್ಲ, ಏನು ಮಾಡಿಲ್ಲ. ಈಗ 2 ಸಲ ನೀರು ಬಂದ್ರೆ ಹೋದ ಸಲನೂ ಹಂಗಾಯ್ತು, ಈ ಸಲನೂ ಪೂರಾ ಎಲ್ಲ ಕಿತ್ತೋಗೈತ್ರಿ. ಪೂರಾ ಸಲ ಕಿತ್ತೋಗಿ ಈ ಸೈಡ್ ಎಲ್ಲ ಸಾಲಿ ಹುಡುಗರು, ರೈತರು ಎಲ್ಲರಿಗೂ ಹೋಗ್ಲಿಕ್ಕೆಲ್ಲ ಅಡಚಣೆ ಆಗೈತ್ರಿ. ಈಗ ಸದ್ಯ ಈಗ ಇವತ್ತ ಇದು ಕೆಲಸ ಆಗಬೇಕು. ಎಲ್ಲರೂ ಇದ್ರ ಎಲ್ಲರಿಗೆ ಗಮನಕ್ಕೆ ತಂದು ಅಧಿಕಾರಿಗಳು.